ಶ್ರೀ ಶ್ರೀ ಜ್ಞಾನಪ್ರಕಾಶ್ ಸ್ವಾಮೀಜಿಗಳು ಆಗಮಿಸಿದ್ದಾರೆ. ಅವರ ಪಾದಗಳಿಗೆ ನಮಸ್ಕರಿಸುತ್ತಾ ಭಾರತ ರತ್ನ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ಮೂರನೇ ಜಯಂತಿಯನ್ನು ಕರ್ನಾಟಕ ಸರ್ಕಾರದ ಸಚಿವಾಲಯ ಕ್ಲಬ್ನಲ್ಲಿ ಆಚರಣೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸಹೃದಯ ಮಿತ್ರರಿಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುವುದರ ಮೂಲಕ ಕರ್ನಾಟಕ ಸರ್ಕಾರದ ಸಚಿವಾಲಯದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ನೌಕರರ ಸಂಘದ ವತಿಯಿಂದ ವಿಶ್ವಜ್ಞಾನಿ, ವಿಶ್ವದ ಶ್ರೇಷ್ಠ ರತ್ನ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ಮೂರನೇ ಜಯಂತಿಯ ಆಚರಣೆಗೆ ಆಗಮಿಸಿರ್ತಕ್ಕಂಥ ಮಾನ್ಯ ಶಾಸಕರು, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಕರ್ನಾಟಕ ವಿಧಾನಮಂಡಲದ ಅನುಸೂಚಿತ ಜಾತಿ ಅನುಸೂಚಿತ ಪಂಗಡಗಳ ಕಲ್ಯಾಣ ಸಮಿತಿಯ ಅಧ್ಯಕ್ಷರು ಆಗಿರುವ ಸನ್ಮಾನ್ಯತರು ಸನ್ಮಾನ್ಯ ಶ್ರೀ ನರೇಂದ್ರ ಸ್ವಾಮೀಜಿ ಅವರಿಗೆ ನಮಸ್ಕರಿಸುತ್ತಾ ಈ ಕಾರ್ಯಕ್ರಮದಲ್ಲಿ ಹಾಜರಿರ್ತಕ್ಕಂಥ ದಲಿತ ಸಂಘಟನೆಯ ಮಾವಳ್ಳಿ ಶಂಕರ್ ಸಾಹೇಬರಿಗೆ, ಕರ್ನಾಟಕ ಸಂ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಸಮನ್ವಯ ಸಮಿತಿಯ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಡಿ ಶಂ ಡಿ ಶಿವಶಂಕರ್ ಸಾಹೇಬರಿಗೆ, ನಮ್ಮ ಸಂಘಟನೆಯ ಉಪಾಧ್ಯಕ್ಷರಾದ ಶ್ರೀ ಅಂಬಣ್ಣ ಮಹಾಗಾಂವ್ಕರ್ ಅವರಿಗೆ, ಹಾಗೆ ನಮ್ಮ ಸಂಘಟನೆಯ ಖಜಾಂಚಿಗಳಾದ ಶ್ರೀ ನಾಗಭೂಷಣ್ ಅವರಿಗೆ, ಹಾಗೆ ನಮ್ಮ ಸಂಘಟನೆಯ ಇಂದಿನ ಅಧ್ಯಕ್ಷರಾದ ಶ್ರೀ ಆರ್ ಸೋಮಶೇಖರ್ ಅವರಿಗೆ, ಹಾಗೆ ಕರ್ನಾಟಕ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ರಾಜ್ಯ ಮಟ್ಟದ ಸಂಘಟನೆಯನ್ನು ಉಸ್ತುವಾರಿ ಮಾಡ್ತಿರ್ತಕ್ಕಂಥ ಶ್ರೀ ಚಂದ್ರಶೇಖರ್ ಸರ್ಗೆ, ಹಾಗೆ ಪ್ರಮುಖವಾಗಿ ಕರ್ನಾಟಕ ಸರ್ಕಾರ ಸಚಿವಾಲಯದ ಅಧಿಕಾರಿ ನೌಕರರೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಆಗಮಿಸಿದ್ದೀರಿ. ನಾನು ನಮ್ಮ ಸಂಘದ ವತಿಯಿಂದ ನಮ್ಮ ಸಂಘದ ವತಿಯಿಂದ ನಮ್ಮ ಕಾರ್ಯಕಾರಿ ಸಮಿತಿಯಿಂದ ತಮಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ನಾವು ಕಾರ್ಯಕ್ರಮ ಆರಂಭ ಮಾಡಬೇಕು ಅಂದಾಗ ಭಾಳಷ್ಟು ಸಂಕೋಚ, ಭಾಳಷ್ಟು ಭಯ. ಏನಪ್ಪ, ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ, ಸಚಿವಾಲಯದಲ್ಲಿ ಎಲ್ಲ ಸಂಘಟನೆಯ ಮುಖಂಡರನ್ನು ಕರಿಬೋದು, ನಮ್ಮ ನೌಕರನ್ನು ಕರ್ಕೊಂಬರೋದು ಹೇಗೆ? ಇದು ಪ್ರಶ್ನೆ ಆಗಿತ್ತು. ಕಾರ್ಯಕಾರಿ ಸಮಿತಿ ಇಲ್ಲ ಅಧ್ಯಕ್ಷರೇ, ನಾವು ಮಧ್ಯಾಹ್ನದ ಬಿಸಿಯೂಟದೊಂದಿಗೆ ಆರಂಭ ಮಾಡ್ಕೊಂಡು ಕಾರ್ಯಕ್ರಮ ಮಾಡಿದ್ರೆ ಎಲ್ಲ ಸಂಘಟನೆಯ ಅಥವಾ ಎಲ್ಲ ನೌಕರ ವರ್ಗದವ್ರನ್ನ ಲಂಚ್ ಟೈಮ್ನಲ್ಲಿ ಒಂದು ಕಡೆ ಕುಂಡ್ರಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ಅವರಿಗೆ ತಲುಪಿಸ್ಬೋದು. ಬಂಧುಗಳೇ, ಮಹಾನ್ ಮಾನವತಾವಾದಿ, ವಿಶ್ವದ ಶ್ರೇಷ್ಠ ವ್ಯಕ್ತಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ನಿಮ್ಮೆಲ್ಲರಿಗೆ ತಲುಪಿಸ್ತಕ್ಕಂಥ ಪ್ರಯತ್ನವನ್ನು ಅಷ್ಟು ಮಾಡ್ತಾ ಇದ್ದೀವಿ ನಾವು. ಘನ ಸರ್ಕಾರ ನಮಗೆ ಈಗಾಗಲೇ ಪೇ ಸ್ಕೇಲ್ನ ಕೊಟ್ಟಿದೆ, ಎನ್ ಪಿ ಎಸ್ ಮತ್ತು ಒ ಪಿ ಎಸ್ ವಿಚಾರವನ್ನು ತೀರ್ಮಾನ ಮಾಡ್ತೀವಿ ಅಂತ ಹೇಳಿದೆ. ಹಾಗಾಗಿ ಘನ ಸರ್ಕಾರದ ಮುಂದೆ ನಾವು ಯಾವುದೇ ಥರದ ಬೇಡಿಕೆ ನೀಡ್ತಾ ಇಲ್ಲ. ನಮಗಾಗಲೇ ಅವರು ಪೇ ಸ್ಕೇಲ್ನ ಕೊಟ್ಟಿರೋದ್ರಿಂದ ಘನ ಸರ್ಕಾರಕ್ಕೆ ನಿಮ್ಮೆಲ್ಲರ ಪರವಾಗಿ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಬಹಳ ಮುಖ್ಯವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ವಿಚಾರವಾದಿಗಳನ್ನು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ಕರ್ನಾಟಕ ಸರ್ಕಾರ ಸಚಿವಾಲಯದ ನೌಕರರು ಮತ್ತು ಅಧಿಕಾರಿಗೆ ತಿಳಿಸಬೇಕು, ಆ ಮೂಲಕ ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿ ನಾವು ಈ ಕಾರ್ಯಕ್ರಮ ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ತಾವು ಬಹಳ ಧನ್ಯವಾದಗಳು ತಿಳಿಸುವ ಮೂಲಕ ನೀವು ಬಂದಿದ್ದೀರಿ, ನಾವು ನಮ್ಮ ಸಂಘಟನೆ ನಿಮಗೆ ಋಣಿಯಾಗಿರುತ್ತೆ. ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿರತಕ್ಕಂಥದ್ದು ನಮಗಿನ್ನೂ ಆತ್ಮವಿಶ್ವಾಸವನ್ನು ಮೂಡಿಸಿದೆ. ಮುಂದಿನ ದಿನಗಳಲ್ಲಿ ನಾವು ಬ್ಯಾಂಕ್ವೆಟ್ ಹಾಲಲ್ಲಿ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ನಮ್ಮ ಅಧ್ಯಕ್ಷರು, ನಮ್ಮ ಸ್ವಾಮೀಜಿಗಳು ಹೇಳ್ತಾ ಇದ್ರು. ಹೆಚ್ಚು ಜನ ಬಂದಿದ್ದಾರ್ರಿ, ನೀವು ಬ್ಯಾಂಕ್ವೆಟ್ ಹಾಲಲ್ಲಿ ಕಾರ್ಯಕ್ರಮ ಮಾಡಿ, ನಾವು ನಿಮಗೆ ಸಹಕಾರ ಕೊಡ್ತೀವಿ ಅಂತ ಹೇಳ್ತಾ ಇದ್ರು. ನಾವೆಲ್ಲರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೀಸಲಾತಿಯ ಫಲಾನುಭವಿಗಳು. ಎಲ್ಲರೂ ಕೂಡ, ಎಲ್ಲ ಸಮುದಾಯದವರು, ಈ ದೇಶದಲ್ಲಿ ಪ್ರತಿಯೊಂದು ಜನಾಂಗವೂ ಕೂಡ ಸಂವಿಧಾನದ ಅಡಿಯಲ್ಲಿ ಸಿಗ್ತಕ್ಕಂಥ ಎಲ್ಲ ಸವಲತ್ತುಗಳನ್ನು ಪಡೆದಿರ್ತಕ್ಕಂಥದ್ದು ಎಲ್ಲ ಸಮುದಾಯದವರು. ಎಲ್ಲ ಸಮುದಾಯದ ನಾಯಕರನ್ನ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಬೇಕು, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿಕ್ಕೆ ಅವಕಾಶ ಕಲ್ಪಿಸಬೇಕು ಅಂತ ಹೇಳಿ ನಾವು ಈ ಕಾರ್ಯಕ್ರಮ ಮಾಡಿದ್ದೇವೆ. ಆದರೆ ಒಂದು ಸರ್ಕಾರಿ ನೌಕರರ ಬಗ್ಗೆ ನಾನು ಸರ್ಕಾರಿ ನೌಕರನಾಗಿ ಒಂದು ವಿಚಾರ ನಿಮ್ಗೆ ತಿಳಿಸಬೇಕು. ಶೋಷಿತ ಸಮುದಾಯದ ಏಳಿಗೆಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾಮಾಜಿಕ ಪರಿವರ್ತನೆಯ ರಥವನ್ನು ಎಳೀತಾರೆ. ಸಾಮಾಜಿಕ ಪರಿವರ್ತನಾ ರಥವನ್ನು ನಿರ್ಮಾಣ ಮಾಡಿ ಕಾನೂನಿನಡಿ ಶೋಷಿತ ವರ್ಗದ ಸಮುದಾಯದ ರಕ್ಷಣೆಗೆ ನಾನು ಸಂವಿಧಾನದಲ್ಲಿ ಹಲವು ಕಾನೂನುಗಳನ್ನು ಮಾಡಿಕೊಡ್ತೀನಿ ಅಂತೇಳಿ ಮಾಡಿಕೊಟ್ಟು ಅದರ ಫಲವನ್ನು ಸಮುದಾಯಕ್ಕೆ ಕೊಟ್ಟಂಥ ಮೀಸಲಾತಿಯನ್ನು ಪಡೆದು ನಾವೆಲ್ಲರೂ ಇಲ್ಲಿ ಬಂದು ಕುಂತಿದ್ದೀವಿ ಅನ್ನೋದು ನನ್ನ ನಂಬಿಕೆ. ನನ್ನನ್ನು ಸೇರಿ ಸಮುದಾಯ ನನಗೆ ಬಾಬಾ ಸಾಹೇಬರು ನನಗೆಲ್ಲೂ ಬರೆದಿಲ್ಲ ಮೀಸಲಾತಿಯನ್ನು, ಸಮುದಾಯಕ್ಕೆ ಬರೆದ್ರು. ಸಮುದಾಯದ ಕೆನೆಪದರವನ್ನು ಅನುಭವಿಸಿ ನಾನಿಲ್ಲಿ ಬಂದ್ಬಿಟ್ಟಿದ್ದೀನಿ, ವಿಧಾನಸೌಧಕ್ಕೆ ಬಂದ್ಬಿಟ್ಟಿದ್ದೀನಿ. ತಾವು ಕೂಡ ಶಿಕ್ಷಣವನ್ನು ಪಡೆದಿದ್ದೀವಿ, ಉದ್ಯೋಗದ ಅವಕಾಶ ಸಿಕ್ಕಿದೆ, ವಿಧಾನಸೌಧಂಥ ಶಕ್ತಿ ಕೇಂದ್ರದಲ್ಲಿ ಕೆಲಸ ಮಾಡ್ತಕ್ಕಂಥ ಭಾಗ್ಯವೂ ಕೂಡ ಸಿಕ್ಕಿದೆ. ಈ ಮೂರು ನನಗೆ ಸಿಕ್ಕಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶೀರ್ವಾದ ಮೂಲಕ. ನಾನೇನು ಹೇಳಲಿಕ್ಕೆ ಹೊರಟಿದ್ದೀನಿ, ಸರ್ಕಾರಿ ನೌಕರರು ತಾವೆಲ್ಲ ಇದ್ದೀರಿ. ಸಮುದಾಯದಿಂದ ಪಡೆದಿರ್ತಕ್ಕಂಥ ಮೀಸಲಾತಿಯ ಫಲಾನುಭವಿಗಳು ನಾವು ಮತ್ತು ಸಮುದಾಯದ ಕಡೆಗೆ ನೋಡಬೇಕಾದಂಥ ಅನಿವಾರ್ಯ ನಿರ್ಮಾಣ ಆಗಿದೆ. ಸಮುದಾಯದಲ್ಲಿ ನಾನೊಬ್ಬನೇ ಪ್ಯಾಂಟ್ ಶರ್ಟ್ ಹಾಕೊಂಡು ನಿಂತ್ಕೊಂಡ್ರೆ ನನ್ನ ಸಮುದಾಯ ಬಾಬಾ ಸಾಹೇಬರ ಚಿಂತನೆಗಳನ್ನು ಮೈಗೂಡಿಸ್ಕೊಂಡಿರ್ತಕ್ಕಂಥ ನನ್ನ ಸಮುದಾಯ ಅಭಿವೃದ್ಧಿಯಾಗಿದೆ ಅಂತಂದರೆ ಇಲ್ಲ, ಇಲ್ಲ. ಬಂಧುಗಳೇ, ತಾವೆಲ್ಲರೂ ಒಂದೊಂದು ಸೆಕ್ಷನಲ್ಲಿ ಕೆಲಸ ಮಾಡ್ತಾ ಇದ್ದೀರಿ. ಬಹಳಷ್ಟು ಹಿರಿಯ ಅಧಿಕಾರಿಗಳು ಆಗಮಿಸಿದ್ದಾರೆ. ನಾನು ತಮ್ಮಲ್ಲಿ ಒಂದು ಸವಿನಯ, ಸ್ವಾಮೀಜಿ ಮಾತನಾಡೋರಿದ್ದಾರೆ, ನಮ್ಮ ನರೇಂದ್ರ ಸ್ವಾಮಿಯವರು ಮಾತಾಡ್ತಾರೆ, ಮಾತಾಡಲಿದ್ದಾರೆ. ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ. ನಿಮ್ಮಲ್ಲಿ ಒಂದು ವಿಚಾರವನ್ನು ಇಡ್ತಾ ಇದ್ದೀನಿ. ಸಮುದಾಯದ ಕಟ್ಟಕಡೆಯ ವ್ಯಕ್ತಿ ತಮ್ಮ ಸೆಕ್ಷನ್ಗೆ ಆಗಲಿ ಟೇಬಲ್ಗೆ ಆಗಲಿ ಬಂದರೆ ತಾವು ದಯಮಾಡಿ ಅವ್ರನ್ನ ಮಾತನಾಡಿಸ್ಬೇಕು, ತಾವು ಅವ್ರನ್ನ ಮಾತನಾಡಿಸ್ಬೇಕು, ಅವರ ದುಃಖ ದುಮ್ಮಾನಗಳನ್ನು ಎರಡು ನಿಮಿಷ ಆಲಿಸ್ಬೇಕು. ಅವರು ಅವರ ಸಮಸ್ಯೆಗೆ ನಿಮ್ಮ ಹತ್ರ ಪರಿಹಾರ ಇದ್ದರೆ ಸಾಲ್ವ್ ಮಾಡಿಕೊಡಿ, ಇಲ್ಲ ಅಂದರೆ ಯಾವ ಸಮಸ್ಯೆಗೆ ಪರಿಹಾರ ಎಲ್ಲಿ ಸಿಗುತ್ತೆ ಅಂತಕ್ಕದನ್ನು ತಿಳಿಸಿ ಅವ್ರಿಗೆ. ಈ ಪ್ರಯತ್ನ ಮಾಡಲಿಲ್ಲ ಅಂದರೆ, ಈ ಪ್ರಯತ್ನ ನಾವು ಮಾಡಲಿಲ್ಲ ಅಂದರೆ ಸರ್ಕಾರಿ ನೌಕರಿಯಲ್ಲಿ ಇರ್ತಕ್ಕಂಥ ನಮ್ಮಂಥವರು ನಮ್ಮಂಥವರನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕ್ಷಮಿಸಲಾರರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿವರ್ತನಾ ರಥವನ್ನು ಎಳ್ಕೊಂಡು ಹೋಗ್ಲಿಕ್ಕೆ ನೌಕರರೇ ನೌಕರರಿಗೆ ಜವಾಬ್ದಾರಿ ಕೊಟ್ಟಿರ್ತಕ್ಕಂಥದ್ದು. ಬಹಳ ಸಂದೇಶ ಅವ್ರು ಹೇಳ್ತಾರೆ, ಈ ಪರಿವರ್ತನಾ ರಥವನ್ನ ನನ್ನ ನಂತರ ಯಾರು ಹೇಳ್ಕೊಂಡು ಹೋಗ್ತಾರೆ ಅಂದಾಗ, ನನ್ನ ಮೀಸಲಾತಿಯಡಿ ಉದ್ಯೋಗ ಮತ್ತು ಶಿಕ್ಷಣವನ್ನು ಪಡೆದಿರ್ತಕ್ಕಂಥ ಮೀಸಲಾತಿಯ ಫಲಾನುಭವಿಗಳು ಯಾರಿದಾರಲ್ಲ ನೌಕರರು, ಅವರು ಒಂದು ಹಗ್ಗ ಹಾಕ್ಬೇಕು, ಅವ್ರ ಮುಂದಕ್ಕೆ ನಿಂತ್ಕೊಬೇಕು, ಅವ್ರ ಜೊತೆಗೆ ಸಂಘಟನೆಯವ್ರು ನಿಂತ್ಕೊಬೇಕು. ಎರಡು ಹಗ್ಗ ಹಾಕಿ ಆ ರಥವನ್ನು ಎಳೆದ್ರೆ ನನ್ನೆಲ್ಲ ಸಮುದಾಯ ಆ ರಥದಿಂದ ಬರ್ತದೆ. ಆ ಪ್ರಯತ್ನವನ್ನು ನೌಕರರು ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸವನ್ನು ಇಟ್ಟೇ ಅವರು ಈ ದೇಶವನ್ನು ಬಿಟ್ಟಿರ್ತಕ್ಕಂಥದ್ದು. ಬಂಧುಗಳೇ, ನಾನು ನಿಮ್ಮಲ್ಲಿ ಹೆಚ್ಚು ಪ ಬಹಳಷ್ಟು ಏನು ಪರಿಣಾಮಕಾರಿಯಾಗಿ ಬೇಡ್ಕೊಳ್ತಕ್ಕಂಥದ್ದು ಏನು ಅಂದರೆ, ನಿಮ್ಮ ನಿಮ್ಮ ಸಮುದಾಯದ ರಕ್ಷಣೆಗೆ ನೀವು ಧಾವಿಸಿದರೆ ಸಾಕು. ನಿಮ್ಮ ನಿಮ್ಮ ಸಮುದಾಯ, ಎಲ್ಲ ಸಮುದಾಯಗಳು ಮೀಸಲಾತಿಯನ್ನು ಪಡೆದಿದ್ದಾವೆ. ಮಹಿಳಾ ಮೀಸಲಾತಿ ಕೂಡ.